ಸ್ನೇಹಿತರೆ, ಈಗ ಪ್ರತಿ ತಿಂಗಳದಂತೆ ಶುಭ ಮುಹೂರ್ತಗಳನ್ನು, ಅಂದರೆ ಜೂನ್ ತಿಂಗಳಲ್ಲಿ ಬರುವಂಥ ಶುಭ ಮುಹೂರ್ತಗಳನ್ನು ತಿಳಿಸ್ಕೊಡ್ತೀನಿ. ಎಷ್ಟೋ ಜನರು ಶಾಲೆಗೆ ಮಕ್ಕಳಿಗೆ ಹೆಸರು ಹಚ್ಚಲಿಕ್ಕೆ ಮುಹೂರ್ತ ಬೇಕು ಅಂತ ಹೇಳಿರಿ. ಅದಕ್ಕಾಗಿ ಬಹಳಷ್ಟು ಜನರು ಕೇಳಿದ್ರಿ ನನಗೆ ಮುಹೂರ್ತವನ್ನು ಮೇ ತಿಂಗಳ ಕೊನೆ ದಿನದಲ್ಲಿ ಹೇಳ್ರಿ ಅಂತ ಹೇಳಿ. ಆದರೆ ಮೇ ತಿಂಗಳ ಕೊನೆಯದಲ್ಲಿ ಗುರು ಅಸ್ತ ಇರೋದ್ರಿಂದ ಒಳ್ಳೆಯದಲ್ಲ ಅಂತ ಈಗ ಗುರು 1ನೇ ತಾರೀಕು ಜೂನ್ 1ನೇ ತಾರೀಕಿಗೆ ಉದಯ ಆಗ್ತಾ ಇರೋದ್ರಿಂದ ಇನ್ನು ಮೇಲೆ ನೀವು 1ನೇ ತಾರೀಕದ ನಂತರ ನೀವು ಶುಭ ಮುಹೂರ್ತಗಳನ್ನ ಹೇಳ್ತೀನಿ. ಆ ಸಮಯದಲ್ಲಿ ಮಕ್ಕಳಿಗೆ ಶಾಲೆಗೆ ಹೆಸರನ್ನು ಹಚ್ಬೋದು, ಮತ್ತು ಅಡ್ಮಿಷನ್ ಆಗಿರ್ಬೋದು, ಮಕ್ಕಳಿಗೆ ಯೂನಿಫಾರ್ಮ್ ತೊಗೊಳ್ಳೋದಾಗಿರ್ಬೋದು, ಮೊದಲೇ ಸಲ ಅಕ್ಷರ ಅಭ್ಯಾಸ ಮಾಡಿರ್ಬೋದು. ಈ ಥರದ ಏನೇ ಕೆಲಸಗಳಿದ್ದರೂ 1ನೇ ತಾರೀಕಿನ ನಂತರ ಮಾಡಿಸಿದರೆ ಒಳ್ಳೆಯದಾಗ್ತದೆ. ಇನ್ನು ವಿವಾಹ ಮುಹೂರ್ತಗಳು ಜೂನ್ ತಿಂಗಳಲ್ಲಿ ಇಲ್ಲ. ಕಾರಣ ಶುಕ್ರ ಅಸ್ತ ಇರೋದ್ರಿಂದ ಶುಕ್ರನು ಕೂಡ 25ನೇ ತಾರೀಕಿಗೆ ಉದಯ ಆಗ್ತಾನೆ. ಅಲ್ಲಿವರೆಗೂ ನಮಗೆ ಶುಕ್ರ ಬೇಕೇ ಬೇಕು, ಶುಭಗ್ರಹ ಅಂತ ಹೇಳ್ತೀವಿ. ಅದಕ್ಕಾಗಿ ಶುಭಗ್ರಹ ಶುಕ್ರ ಅಸ್ತ ಇರೋದ್ರಿಂದ 25ರವರೆಗೆ ಅಲ್ಲಿವರೆಗೂ ವಿವಾಹ ಮುಹೂರ್ತಗಳನ್ನು ನಮ್ಮ ಪಂಚಾಂಗದಲ್ಲಿ ಕೊಟ್ಟಿಲ್ಲ. ಅದಕ್ಕಾಗಿ ವಿವಾಹ ಮುಹೂರ್ತಗಳು 25ರ ನಂತರ ಹೇಳ್ತೇನೆ. ಕೆಲವೊಂದು ಶುಭ ಮುಹೂರ್ತ ಶುಭ ಕಾರ್ಯಗಳಿಗಾಗಿರ್ಬೋದು 25ರ ನಂತರನೇ ಒಳ್ಳೆಯದು ಅಂಥೇಳಿ. ಇನ್ನು ಜೂನ್ ತಿಂಗಳಲ್ಲಿ ಗ್ರಹ ಸಂಚಾರ ಯಾವ ರೀತಿ ಅದ ಅಂಥೇಳಿ ತಿಳ್ಕೊಂಡ್ಬಿಡೋಣ. ರವಿ ವೃಷಭದಲ್ಲಿ ಸಂಚಾರದ ನಂತರ ಮಧ್ಯದಲ್ಲಿ ಮಿಥುನ ರಾಶಿಯನ್ನು ಪ್ರವೇಶ ಮಾಡ್ತಾನೆ. ಇನ್ನು ಕುಜ 2ನೇ ತಾರೀಕು ಜೂನ್ ಮೇಷ ರಾಶಿಯನ್ನು ಪ್ರವೇಶ ಮಾಡ್ತಾನೆ. ಬುಧ ವೃಷಭ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಗುರು ಕೂಡ ವೃಷಭ ರಾಶಿಯಲ್ಲಿ ತನ್ನ ಸಂಚಾರವನ್ನು ಮುಂದುವರಿಸ್ತಾನೆ. ಶುಕ್ರ ಉದಯ ಆದಮೇಲೆ ವೃಷಭ ರಾಶಿಯಲ್ಲಿ ಸಂಚಾರ ಇರ್ತದೆ. ಈ ರೀತಿಯಾಗಿ ಗ್ರಹಗಳ ಸಂಚಾರ ಇರೋದ್ರಿಂದ ಯಾವ ಶುಭ ಮುಹೂರ್ತಗಳು ಯಾವ ಯಾವ ಕೆಲಸಗಳನ್ನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಹೋಗ್ತೇನೆ. ಇನ್ನು ಜೂನ್ ತಿಂಗಳ ಕಾಲ ಹಾಕ್ತಾ ಇರೋದು ಶನಿವಾರ, ಉತ್ತರ ಭಾದ್ರಪದ ನಕ್ಷತ್ರ, ದಶಮಿ ತಿಥಿಯಲ್ಲಿ ಜೂನ್ ಕಾಲ ಹಾಕ್ತಾ ಇದೆ. ಜೂನ್ ತಿಂಗಳದ ಪ್ರಥಮ 6 ದಿನಗಳು ವೈಶಾಖ ಕೃಷ್ಣ ಪಕ್ಷದಲ್ಲಿ ಬಂದರೆ ಉಳಿದ ದಿನಗಳು ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದಲ್ಲಿ ಬರ್ತದೆ. ನಂತರ ಜ್ಯೇಷ್ಠ ಮಾಸದ ಕೃಷ್ಣ ಪಕ್ಷದಲ್ಲಿ ಕೆಲವು ದಿನಗಳು ಬರ್ತಾವ. ಇನ್ನು ಪ್ರಥಮವಾಗಿ ಹೇಳಬೇಕಂದ್ರೆ ಮದುವೆಗೆ ಶುಭ ಮುಹೂರ್ತಗಳು ಬೇಕು ಅಂತಂದರೆ 25ನೇ ತಾರೀಕಿನವರೆಗೂ ಇಲ್ಲ. ಯಾಕಂದರೆ ಶುಕ್ರ ಅಸ್ತ ಇರೋದ್ರಿಂದ 25ನೇ ತಾರೀಕಿನವರೆಗೆ ಶುಕ್ರ ಅಸ್ತ ಇರೋದ್ರಿಂದ ಇಲ್ಲ. ಮುಂದೆ ಮುಹೂರ್ತದ ಪ್ರಥಮ ಮುಹೂರ್ತ 27ನೇ ತಾರೀಕು ಜೂನ್ 27ನೇ ತಾರೀಕು ಷಷ್ಠಿ ತಿಥಿಯಲ್ಲಿ ಗುರುವಾರ ದಿವಸ ಬಹಳನೇ ಶುಭ ಮುಹೂರ್ತದ. ಎರಡನೇ ಮುಹೂರ್ತ 28 ಸಪ್ತಮಿ ತಿಥಿ ಶುಕ್ರವಾರದ. ಮೂರನೇ ಮುಹೂರ್ತ 29ನೇ ತಾರೀಕು ಅಷ್ಟಮಿ ತಿಥಿ ಶನಿವಾರದ. ನಂತರ 30ನೇ ತಾರೀಕು ನವಮಿ ತಿಥಿ ರವಿವಾರ. 4 ಮುಹೂರ್ತಗಳು ಈ ಒಂದು ಜೂನ್ದಲ್ಲಿ ಬರ್ತದೆ. ಈ ಮದುವೆ ಇವು ಮದುವೆ ಮುಹೂರ್ತಗಳು. ಈ ಮುಹೂರ್ತದಲ್ಲಿ ನೀವು ಮದುವೆಗೆ ಸಂಬಂಧಪಟ್ಟಂಥ ಮಾತುಕತೆ ಆಗಿರ್ಬೋದು, ಹುಡುಗಿ ನೋಡೋದಾಗಿರ್ಬೋದು, ಮದುವೆಗೆ ಏನೇನು ಶುಭ ಮುಹೂರ್ತಗಳು ಮಾಡೋದೆಲ್ಲ, ಎಂಗೇಜ್ಮೆಂಟ್ ಆಗಿರ್ಬೋದು, ಇವೆಲ್ಲವನ್ನು ಮಾಡ್ಬೋದು. ಇಲ್ಲಿ ಇನ್ನೊಂದು ವಿಷಯನ ಹೇಳ್ತೇನೆ ನೋಡ್ರಿ ಸ್ನೇಹಿತರೆ. ಈ ಮದುವೆ ಅಂದ ತಕ್ಷಣ ಕೆಲವ್ರು ಏನು ಮಾಡ್ತಾರೆ, ಏ ಗುರು ಅಸ್ತ ಇದ್ದರೆ ಏನಾಯಿತು, ಶುಕ್ರ ಅಸ್ತ ಇದ್ದರೆ ಏನಾಯಿತು, ನಡೀತದ, ಹಂಗೆ ಮಾಡಿದ್ರೆ ನಡೀತದ, ಹಿಂಗೆ ಮಾಡಿದ್ರೆ ನಡೀತದ ಅಂಥೇಳಿ ಈ ನಡೆಯೋದಂಥ ಕೆಲಸವನ್ನು ಮಾಡ್ಲಿಕ್ಕೆ ಹೋಗಬೇಡ್ರಿ. ಯಾಕಂದರೆ ಶುಭಗ್ರಹಗಳು ನಮಗೆ ಅಸ್ತಿತ್ವದಲ್ಲಿ ಇದ್ದಾಗ ಮಾಡಿದಂಥ ಕೆಲಸಗಳು ಯಶಸ್ಸನ್ನು ಕೊಡ್ತವೆ. ಮದುವೆ ಅನ್ನೋದು ಇಷ್ಟು ದೊಡ್ಡ ಜೀವನವನ್ನು ತೆಗಿಬೇಕು, ಒಂದು ಹುಡುಗಿ ಒಂದು ಹುಡುಗ. ಅದಕ್ಕಾಗಿ ಅದಕ್ಕೆ ಇನ್ನೊಂದು ಸಲ ಹೇಳ್ತೀನಿ, ಯಾವ ರೀತಿ ಮುಹೂರ್ತಗಳನ್ನು, ಒಂದು ಮದುವೆ ಮುಹೂರ್ತಗಳನ್ನ ಯಾವ ರೀತಿ ತೆಗಿಬೇಕು ಅನ್ನೋದಕ್ಕೆ ಇನ್ನೊಂದು ಸಲ ಅದು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ. ಯಾಕಂದರೆ ಯಾಕೆ ಹೇಳ್ತೀನಿ ಅಂತಂದರೆ, ಯಾರೋ ಮೊನ್ನೆ ಪ್ರಶ್ನೆ ಕೇಳಿದ್ರು ನನಗೆ, 7ನೇ ತಾರೀಕಿಗೆ ಮದುವೆ ಆಗಿದೆ, 7ನೇ ತಾರೀಕು ಮದುವೆ ಆದರೆ ಏಳು ಬೀಳು ಅಂತಾರೆ, ನಮ್ಮ ಜೀವನ ಹಂಗೆ ಆಗ್ಬಿಟ್ಟದ, ದಿನಾ ಅಂದರೆ ಜಗಳ ಅದಕ್ಕೆ ಅಂತೇಳಿ. ಆ ಸಂಖ್ಯೆ ಮೇಲೆ ನೋಡ್ಲಿಕ್ಕೆ ಹೋಗ್ಬೇಡ್ರಿ, ಅದನ್ನು ಯಾವ ರೀತಿ ಮುಹೂರ್ತಗಳನ್ನು ತೆಗೆಯೋದು ಅದ್ರ ಬಗ್ಗೆ ತಿಳಿಸ್ಕೊಡ್ತೇನಂತ. ಆದರೆ 25ನೇ ತಾರೀಕಿನವರೆಗೂ ಎಂಗೇಜ್ಮೆಂಟ್ ಮಾಡೋದಾಗಲಿ ಮಾತುಕತೆ ಆಗಲಿ ಮಾಡ್ಲಿಕ್ಕೆ ಹೋಗಬೇಡ್ರಿ. ವಿವಾಹದ ಯಾವುದೇ ಕೆಲಸಗಳು, ಯಾಕಂದರೆ ಒಂದು ಗಂಡು ಎಂದು ಹೆಣ್ಣು ಮಗಳನ್ನು ಕೊಡ್ತೀರಿ ಅಥವಾ ಮಗಳ ಸೊಸೆಯನ್ನು ತೊಗೊಂಬರ್ತೀರಿ ಅಂದರೆ ಅವೆರಡೂ ಜೀವಗಳು ಸುಖವಾಗಿರಬೇಕು ಅಂದರೆ ನಮಗೆ ಶುಭಗ್ರಹಗಳ ಆಶೀರ್ವಾದ ಬೇಕೇ ಬೇಕು. ಅದಕ್ಕಾಗಿ ನನ್ನ ಕಳಕಳಿ ಏನಂದರೆ, ಒಂದು ಜೀವನ ಮಂಗಲಮಯ ಆಗಿರಬೇಕು ಅಂತಂದರೆ ಈಗ 25ನೇ ತಾರೀಕಿನವರೆಗೆ ಯಾವುದೇ ಎಷ್ಟೇ ದೊಡ್ಡ ಆಚಾರ್ಯರು ಇದ್ದರೂ, ಯಾವುದೇ ಎಷ್ಟೇ ದೊಡ್ಡ ಒಂದು ಪಂಡಿತರಿದ್ದರೂ ಸಹ ಮಾಡಲಿಕ್ಕೆ ಹೋಗಬೇಡ್ರಿ. ಯಾಕಂದರೆ ಯಾವ ಪಂಚಾಂಗದಲ್ಲೂ ಕೂಡ ಮುಹೂರ್ತ ಇಲ್ಲ. ಕೆಲವರು ಏನು ಮಾಡ್ತಾರೆ, ಈ ಮೊನ್ನೆ ಯಾವುದೋ ಒಂದು ಸೆಲೆಬ್ರಿಟಿ ಮಗಳದು ಅಕ್ಷರಾಭ್ಯಾಸವನ್ನು ನೋಡಿದ್ದೆ ನಾನು. ನಂಗೆ ಮನಸ್ಸಿಗೆ ಬಹಳ ಕೆಟ್ಟ ಅನ್ನಿಸ್ತು. ಯಾಕಂದರೆ ಗುರುನೇ ಇಲ್ಲದಾಗ, ಗುರು ಅಸ್ತ ಇರುವಾಗ ಅಕ್ಷರಾಭ್ಯಾಸವನ್ನು ಹೇಗೆ ಮಾಡಿಸಿದ್ರು ಅಂಥೇಳಿ. ಏನು ನಡೀತದ, ಮಾಡಿಬಿಟ್ರೆ ನಡೀತದ. ಎಷ್ಟೋ ಜನರು ಇದನ್ನೇ ಹೇಳ್ತಾರೆ, ಅದನ್ನು ಮಾಡ್ರೆ ನಡೀತದೆ, ಇದು ಮಾಡಿ. ಈಗ ಕೆಲವೊಂದು ಮನೆ ಓಪನಿಂಗು ಇರ್ಬೋದು, ಕೆಲವೊಂದು ಏನೋ ಒಂದು ಪೂಜಾ ಕಾರ್ಯಕ್ರಮಕ್ಕೆ ಗಣಪತಿಗೆ ಗೆಜ್ಜೆ ವಸ್ತ್ರ, ಹೂವು, ಅರ್ಶಿನ, ಕುಂಕುಮ ಎಲ್ಲ ಏರಿಸ್ಬಿಟ್ಟಿರ್ತಾರೆ. ಹಾಗೆಲ್ಲ ಮಾಡಬಾರ್ದು. ಯಾವುದೇ ಕಾರ್ಯವನ್ನು ನಾವು ಮಾಡಬೇಕು ಅಂತಂದರೆ, ಯಾವುದೇ ಒಂದು ಹೋಮ ಹವನ ಮಾಡಬೇಕು, ಮೊದಲು ಗಣಪತಿಗೆ ಪ್ರಥಮ ಪೂಜೆ ಇರ್ತದೆ, ಅದನ್ನು ಸರಿಯಾಗಿ ಮಾಡಿಸ್ಬೇಕು. ಪ್ರಥಮ ಅಂತಂದರೆ ಎಲ್ಲ ಸರಿ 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 ತಾವೇ ಮಾಡಿ ಮಂತ್ರ ಆಮೇಲೆ ಅಕ್ಷತೆಯನ್ನು ಹಾಕಿಸೋದು ಸರಿಯಲ್ಲ. ಕೆಲವರು ಈ ರೀತಿ ಮಾಡ್ತಾರೆ. ಅದಕ್ಕಾಗಿ ಆ ರೀತಿ ದಯವಿಟ್ಟು ಮಾಡ್ಲಿಕ್ಕೆ ಹೋಗಬೇಡ್ರಿ. ಯಾಕಂದರೆ ಒಂದು ಯಜಮಾನ ನಿಮ್ಮನ್ನು ಕರೆದು ಮಾಡಿಸ್ತಿರ್ತಾರೆ ಅಂದರೆ ಅವರಿಗೂ ಕೂಡ ಒಳ್ಳೆಯದಾಗಬೇಕು. ಇನ್ನು ಜೂನ್ ತಿಂಗಳಲ್ಲಿ ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕೆ ಏನೇ ಸಂಬಂಧಪಟ್ಟಂಥ ಖರೀದಿ ಆಗಿರ್ಬೋದು ಅಥವಾ ಅಡ್ಮಿಷನ್ ಆಗಿರ್ಬೋದು, ಮುಹೂರ್ತವನ್ನು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. 2ನೇ ತಾರೀಕು ನಮಗೆ ರೇವತಿ ನಕ್ಷತ್ರ, ಆಯುಷ್ಮಾನ್ ಯೋಗ. ಆದರೆ ಆ ದಿನ ರವಿವಾರ ಬರೋದ್ರಿಂದ ಮಕ್ಕಳಿಗೆ ಪುಸ್ತಕ ಖರೀದಿ ಆಗಿರ್ಬೋದು, ಪಾಠ್ಯ ಪುಸ್ತಕವನ್ನು ಖರೀದಿ ಆಗಿರ್ಬೋದು ಮಾಡ್ಬೋದು. ಬಹಳನೇ ಶುಭ ಮುಹೂರ್ತ ಅದ ದಿನ ರವಿವಾರ, ಏಕಾದಶಿ ತಿಥಿಯದ ಆ ದಿನ ವಿಶೇಷವಾಗಿ ವಿದ್ಯಾಭ್ಯಾಸಕ್ಕೆ ಏನೇ ಖರೀದಿ ಮಾಡೋದಿದ್ರೂ ಖರೀದಿ ಮಾಡ್ಬೋದು. ಇನ್ನು 3ನೇ ತಾರೀಕು ಅಡ್ಮಿಷನಕ್ಕೆ ಭಾಳನೇ ಒಳ್ಳೆಯದು. ಸೋಮವಾರ ದ್ವಾದಶಿ ತಿಥಿ, ಅಶ್ವಿನಿ ನಕ್ಷತ್ರ, ಸೌಭಾಗ್ಯ ಯೋಗ, ಅತ್ಯಂತ ಶುಭ ಯೋಗ ಅಂತ ಹೇಳ್ತೀನಿ. ಮುಂದೆ ಬರೋದು ಶೋಭನ ಯೋಗ. ಇಡೀ ದಿವಸ ಬಹಳನೇ ಒಳ್ಳೆಯದದ. ಸಾಯಂಕಾಲವರೆಗೂ ನೀವು ಸಂಜೆವರೆಗೂ 5 ಗಂಟೆವರೆಗೂ ಸೋಮವಾರ 3ನೇ ತಾರೀಕು ಮಾಡ್ಬೋದು, ಬಹಳನೇ ಒಳ್ಳೆಯದದ. ಇನ್ನು ಮುಂದೆ 9ನೇ ತಾರೀಕು ಬಹಳನೇ ಶುಭ ಆದ, ಆದರೆ ಪುನರ್ವಸು ನಕ್ಷತ್ರ, ವೃದ್ಧಿ ಯೋಗ ಆದ ರವಿವಾರ ಬಂದಿರೋದ್ರಿಂದ ಆ ದಿನ ಅಡ್ಮಿಷನ್ ಆಗ್ತದೋ ಇಲ್ಲೋ. ಆದರೆ ಮಕ್ಕಳಿಗೆ ಬೇರೆ ಕಡೆ ಟ್ಯೂಷನ್ ಅಡ್ಮಿಷನ್ನು ಈ ರೀತಿಯಾಗಿ ಬೇರೆ ಸಂಗೀತಕ್ಕೆ ಎಲ್ಲದಕ್ಕೂ ಒಳ್ಳೆಯದು. ಅದ್ರ ಮುಂದಿನ ಮುಹೂರ್ತ 16ನೇ ತಾರೀಕದ, ಆ ದಿನವೂ ಕೂಡ ಶುಭ ಆದ. 17ನೇ ತಾರೀಕು ಶುಭ ಆದ, ಆ ದಿನವೂ ನೀವು ಅಡ್ಮಿಷನ್ ಅಂತ ಕೆಲಸ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಿದ್ದನ್ನು ಮಾಡ್ಬೋದು. ಇನ್ನು ವಾಹನ ಖರೀದಿಗೆ ಅಥವಾ ವಾಹನ ನೀವು ಬುಕ್ ಮಾಡೋದಾಗಲಿ ಮಾಡ್ಬೋದು. ಶುಭ ಮುಹೂರ್ತಗಳನ್ನ ಹೇಳ್ತೇನೆ. ಜೂನ್ 9ನೇ ತಾರೀಕು ಬೆಳಗ್ಗೆ 5 ಗಂಟೆಯಿಂದ ಹಿಡಿದು ಮಧ್ಯಾಹ್ನ 3 ಗಂಟೆ 45 ನಿಮಿಷದವರೆಗೆ ಬಹಳನೇ ಶುಭ ಮುಹೂರ್ತದ. ಅವತ್ತು ಪುನರ್ವಸು ನಕ್ಷತ್ರ, ವೃದ್ಧಿ ಯೋಗದ ವಿಶೇಷ ಫಲಪ್ರಾಪ್ತಿ ಆಗ್ತದ. ಆ ದಿನ ನೀವು ಬುಕ್ ಮಾಡ್ಬೋದು. ಜೂನ್ 12ನೇ ತಾರೀಕು ಬೆಳಗ್ಗೆ 7 ಗಂಟೆ 20 ನಿಮಿಷದಿಂದ, ಅಂದರೆ ಮಾರನೇ ದಿವಸ ನಮಗೆ 2 ಗಂಟೆ 10 ನಿಮಿಷದವರೆಗೆ, ಅಂದರೆ ಇಡೀ ದಿವಸ ನಮಗೆ ಬಹಳನೇ ಒಳ್ಳೆಯ ಯೋಗ. ಜೂನ್ 12ನೇ ತಾರೀಕು ಬುಧವಾರ ಮಘ ನಕ್ಷತ್ರದ ಆ ದಿನ ಕೂಡ ಬಹಳನೇ ಶುಭ ಅದ. ಇನ್ನು ಜೂನ್ 16ನೇ ತಾರೀಕು ಅದು ಕೂಡ ಬಹಳನೇ ಒಳ್ಳೆಯದು. ಬೆಳಗ್ಗೆ 5 ಗಂಟೆ 20 ನಿಮಿಷದಿಂದಾನೇ ನಮಗೆ ಶುಭ ಯೋಗ ಪ್ರಾರಂಭ ಆಗ್ತದೆ. ಹಸ್ತ ನಕ್ಷತ್ರ ಬಹಳನೇ ಶುಭ ಆದ ಆ ದಿನ ಕೂಡ ರವಿವಾರ ಆದ, ಅದು ಕೂಡ ಶುಭ ಮುಹೂರ್ತದ ಜೂನ್ 16ನೇ ತಾರೀಕು. ಇನ್ನು ಜೂನ್ 19 ಬುಧವಾರ ಮತ್ತು ಅನುರಾಧ ನಕ್ಷತ್ರದಲ್ಲಿ ಬಂದದ, ಇದು ಕೂಡ ಬಹಳನೇ ಶುಭ ಯೋಗ ಅಂತಲೇ ಹೇಳ್ತೀವಿ. ಆ ದಿನ ನಿಮಗೆ ಅದು ಕೂಡ ಇಡೀ ದಿವಸ ಒಳ್ಳೆಯ ಶುಭ ಮುಹೂರ್ತ ಅದ. ಈ 4 ಮುಹೂರ್ತಗಳು ನಿಮಗೆ ಕಾರ್ ಖರೀದಿ ಆಗಿರ್ಬೋದು, ಸ್ಕೂಟರ್ ಖರೀದಿ ಆಗಿರ್ಬೋದು, ವಾಹನ ಯಾವುದೇ ಥರದ ವಾಹನವನ್ನು ಖರೀದಿ ಮಾಡಲಿಕ್ಕೆ ಒಳ್ಳೆಯದು. ಇನ್ನು ಗೃಹ ಪ್ರವೇಶದ ಮುಹೂರ್ತಗಳು 25ನೇ ತಾರೀಕಿನವರೆಗೆ ಇಲ್ಲ. ಆದರೆ ನೀವು ಬಾಡಿಗೆ ಮನೆಗೆ, ಒಂದು ಮನೆಯಿಂದ ಇನ್ನೊಂದು ಮನೆಗೆ ಬಾಡಿಗೆ ಮನೆಗೆ ಹೋಗೋರಿರ್ತಿಲ್ಲ, ಅವ್ರಿಗೆ ಮಾತ್ರ ಮುಹೂರ್ತಗಳು ಅವನ್ನು ಹೇಳ್ತೀನಿ. ಯಾಕಂದರೆ ನಿಮ್ಮದು ಸ್ವಂತ ಮನೆ ಇರೋದಿಲ್ಲ, ಬಾಡಿಗೆ ಮನೆಗೆ ಏನೂ ದೋಷ ಇರೋದಿಲ್ಲ. ಅದಕ್ಕಾಗಿ ಅದಕ್ಕೂ ಕೂಡ ಒಂದು ಶುಭ ಮುಹೂರ್ತದಲ್ಲೇ ಹೋಗಬೇಕಾಗ್ತದೆ. ಆ ಮುಹೂರ್ತಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ 2ನೇ ತಾರೀಕು ರವಿವಾರ ಬಹಳನೇ ಒಳ್ಳೆಯದ. ರೇವತಿ ನಕ್ಷತ್ರ, ಆಯುಷ್ಮಾನ್ ಯೋಗದ. ಆದರೆ ಏಕಾದಶಿ ಇದ್ದರೂ ಸಹ ನಡೀತದ.
ಆ ದಿನ ಮನೆಗೆ ಹೋದ್ಮೇಲೆ ಒಂದು ದೇವ್ರ ಫೋಟೋ ಇಟ್ಟು ಹಾಲು ಸಕ್ಕರೆ ನೈವೇದ್ಯ ತೋರಿಸ್ಬೋದು, ಮಾಡ್ಲಿಕ್ಕೆ ಬರ್ತದೆ. ಇನ್ನು 3ನೇ ತಾರೀಕು ಸೋಮವಾರ ಅಶ್ವಿನಿ ನಕ್ಷತ್ರ, ಸೌಭಾಗ್ಯ ಯೋಗ, ಅದು ಕೂಡ ಒಳ್ಳೆಯದ. ಚಂದ್ರ ಮೇಷರಾಶಿಯಲ್ಲಿ ಸ್ಥಿತನಿರ್ತಾನೆ. ಅದು ಬಿಟ್ಟರೆ ಜೂನ್ 7ನೇ ತಾರೀಕು ಶುಕ್ರವಾರ ದಿವಸ, ಅದು ಕೂಡ ಚಲೋ ಅದ. 7ನೇ ತಾರೀಕು ಮೃಗಶಿರ ನಕ್ಷತ್ರ ಚಲೋ ಅದ. ಇನ್ನು ಮತ್ತು ಜೂನ್ 17ನೇ ತಾರೀಕು ಅದು ಕೂಡ ಚಲೋ ಅದ, ಚಿತ್ರಾ ನಕ್ಷತ್ರ ಸೋಮವಾರ ದಿವಸ. ನಂತರ ಜೂನ್ 19ನೇ ತಾರೀಕು ಬುಧವಾರ, ಅದು ಕೂಡ ಅನುರಾಧ ನಕ್ಷತ್ರದಲ್ಲಿ ಒಳ್ಳೆಯದ. ಇನ್ನು ಮಕ್ಕಳಿಗೆ ನಾಮಕರಣ ಮಾಡೋರಿದ್ದರೆ ಅದು ಕೂಡ ಮುಹೂರ್ತವನ್ನು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಜೂನ್ 1ನೇ ತಾರೀಕು ಶನಿವಾರ ಉತ್ತರ ಭಾದ್ರಪದ ನಕ್ಷತ್ರ ಬಹಳ ಒಳ್ಳೆಯದ. ಎರಡನೇದು ಜೂನ್ 2ನೇ ತಾರೀಕು ರವಿವಾರ, ಅದು ಕೂಡ ರೇವತಿ ನಕ್ಷತ್ರ ಅದ. ಜೂನ್ 5ನೇ ತಾರೀಕು ಬುಧವಾರ ರೋಹಿಣಿ ನಕ್ಷತ್ರ ಒಳ್ಳೆಯದ. ಭಾನುವಾರ 9ನೇ ತಾರೀಕು ಪುಷ್ಯ ನಕ್ಷತ್ರದಲ್ಲಿ ಅದು ಕೂಡ ಬಹಳನೇ ಒಳ್ಳೆಯ ಮುಹೂರ್ತದ. ಜೂನ್ 16 ರವಿವಾರ ಹಸ್ತ ನಕ್ಷತ್ರ, ಅದು ಕೂಡ ಒಳ್ಳೆಯದ. ಮತ್ತು ಜೂನ್ 19 ಬುಧವಾರ ಅನುರಾಧ ನಕ್ಷತ್ರ. ಇನ್ನು ಜೂನ್ 23 ಭಾನುವಾರ ಉತ್ತರಾಷಾಢ ನಕ್ಷತ್ರ, ಅದು ಒಳ್ಳೆಯದ. ಜೂನ್ 26 ಬುಧವಾರ ಧನಿಷ್ಠ ನಕ್ಷತ್ರ. ಜೂನ್ 28 ಶುಕ್ರವಾರ ಉತ್ತರ ಭದ್ರಪದ ನಕ್ಷತ್ರ. ಜೂನ್ 30 ಭಾನುವಾರ ರೇವತಿ ನಕ್ಷತ್ರ. ಇವಷ್ಟು ಮಕ್ಕಳ ಹೆಸರಿಡಲಿಕ್ಕೆ ಬೇಕಂದರೆ ಮುಹೂರ್ತಗಳು. ಇನ್ನು ಮಕ್ಕಳಿಗೆ ಜಾವಳವನ್ನು ತೆಗೆಸ್ತೀವಿ ಅಂದರೆ ಪ್ರಥಮ ಜಾವಳ ತೆಗಿತಾರಲ್ಲ, ಕೂದಲನ್ನು ತೆಗೆಸೋದಕ್ಕೆ ಮುಹೂರ್ತಗಳನ್ನ ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಂಡು ಬಿಡ್ರಿ. ಶುಕ್ರವಾರ ಜೂನ್ 7ನೇ ತಾರೀಕು ಮೃಗಶಿರ ನಕ್ಷತ್ರ ಬಹಳನೇ ಒಳ್ಳೆಯದ. ನಂತರ ಸೋಮವಾರ ಜೂನ್ 10 ಪುಷ್ಯ ನಕ್ಷತ್ರ, ಸೋಮವಾರ ಜೂನ್ 17 ಚಿತ್ರ ನಕ್ಷತ್ರ, ಬುಧವಾರ ಜೂನ್ 26 ಧನಿಷ್ಠ ನಕ್ಷತ್ರ. ಇವು ಮೊದಲೇ ಸಲ ಕೂದಲನ್ನು ತೆಗೆಸ್ಲಿಕ್ಕೆ ಅಂದರೆ ಜಾವಳ ಅಂತ ಹೇಳ್ತೇವಲ್ಲ, ಅದಕ್ಕಾಗಿ. ಇನ್ನು ಭೂಮಿ ಖರೀದಿ ಮಾಡಿ ರಿಜಿಸ್ಟ್ರೇಷನ್ ಮಾಡಬೇಕು ಅನ್ನೋರು 2ನೇ ತಾರೀಕು ಅಥವಾ 3ನೇ ತಾರೀಕು, ಇಲ್ಲ ಅಂದರೆ 9ನೇ ತಾರೀಕು ಕೂಡ ಶುಭ ಅದ. ನಂತರ 26, 27, 28 ಇವು ಕೂಡ ಚಲೋದ. ಇನ್ನು ಭೂಮಿ ಪೂಜೆಯನ್ನು ಮಾಡಬೇಕು ಅಂತನೋರಾಗಿದ್ದರೆ 27, 28 ಮಾಡಿದರೆ ಒಳ್ಳೆಯದು. ಈ ರೀತಿಯಾಗಿ ಶುಭ ಮುಹೂರ್ತಗಳು ಈ ಜೂನ್ ತಿಂಗಳಲ್ಲಿ ಬರುವಂಥ ಮುಹೂರ್ತಗಳನ್ನ ಹೇಳ್ಕೊಟ್ಟೇನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.